ಮಾಮ ಬದಾಮಿಗೆ ಬಂದ್ ಬೆಟ್ಟಕ್ಕೆ ಹೋಗ್ನಿ.
ಬದಾಮಿ ನೀನು ಬರ್ತಿ?
ನಿನಗೆ ಬೆಟ್ಟಕ್ಕೆ ಬರ್ತೀನಿ ನಾ.
ಅಯ್ಯೋ ಬಂಗಾರ ಬದಾಮಿಗೆ ಅಲ್ಲೇ ಸಿಗು.
ನಡಿ ನೀ.
ನಿನ್ನ ಮೇಲಿದ್ದ ನನಗೈತಿ, ನಿನಗೈತಿ, ನನಗೈತಿ, ನನಗೈತಿ. ಇದು ನನ್ನ ಪೀಸ ಇಲ್ಲ ನಿಮ್ದು ಯಾರ್ದಾರ ಡೌನ್ಲೋಡ್ ಆಗಿ?
ಏ
ಹೋಗಿ ಅವನದ್ರಲ್ಲ ಒಂದ್.
ಹಂಗ ಮಾತಾಡಕ್ ಹೋಗಬ್ಯಾಡ.
ಹಾ, ಮೆಡಿಕಲ್ ಚೆಕ್ ಮಾಡ್ಸು.
ಚೆನ್ನಪ್ಪ, ಏ ಚೆನ್ನಪ್ಪ,
ಮತ್ತು ಅದ್ ನೋಡ್ರಿ, ಕರ್ರಿ ಅವನ. ಇನ್ನೆರಡು ಮಾತದವನು.
ಏ
ನೀನ್ ನಿಂದ್ರ ಮರ ಹತ್ತೊಲ್ಲಕ್ ನಿಂದ್ರ ನನಗ ನನ್ ಜೋಡಿ ಬಾ ತಂಡಿ ಬಿಡ.
ಏ ಅಣ್ಣ, ತಂಡ ಐತೈತು ಅಣ್ಣ. ಈಗ ಬ್ಯಾಚ್ ಆಗಲಕ್ಕ ಬೇಕಾಗಿತ್ಲೆ.
ಇಲ್ಲ ಚೆನ್ನಪ್ಪ, ಸೊನ್ನೆನ ಕಳ್ದ ಸೊಣ್ಣ ಕಳ್ಕೊಂಡು ಊರಾಗ ಅಡ್ಡಾಡ್ಬೇಕತ್ತೋ ಏನು ಸುಮ್ ಕುಂಡ್ರಬೇಕತ್ತೋ?
ನನ್ನ ಕೈಯಾಗ ಏನು ಮಲಕ್ರ, ಈಗ ನಮ್ಮನ್ನ ಬೇವುದ್ರೋಗ ಏನು ಅರ್ಥ ಇಲ್ಲ. ಮೊದಲ ನಿಮ್ಮ ಹುಡುಗಿದ ತಪ್ಪೈತಿ. ಯಾಕಂದ್ರೆ ಇಬ್ರನ್ನ ಆಕಿ ತಲೆ ಕೆಡ್ಸಾಕತ್ತಾಳ. ಇಬ್ರೊಳಗೆ ಮದುವೆ ಮಾಡಿ ಕೊಟ್ರಿ ಅಂದ್ರೆ ಒಬ್ಬಗ ನಾವ್ ಯಾಕೆ ಆಕಿ ಬೆನ್ನ ಹತ್ತಾಕ ಹೋಗೋಣ ಹೇಳ್ಬಿಡ್ರಿ. ನೋಡ್ರಿ, ಇದ್ರಾಗ ಅವಂಗಾರ ಮದುವೆ ಮಾಡಿಕೊಡ್ರಿ, ನನಗಾರ ಮದುವೆ ಮಾಡಿಕೊಡ್ರಿ. ಅವಂಗ ಏನಾರ ಮದುವೆ ಮಾಡಿಕೊಟ್ರೆ ನನಗೆ ಬೇಜಾರಿಲ್ಲ. ಹೊಂದ್ಕೊಂಡು ಗುದ್ದಾಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ ನಾವು.
ಈಗ ಇಬ್ಬರಿಗೆ ಕೊಡ್ಲಿಕ್ಕಂದ್ರ
ಇಬ್ರು ಕೊಡ್ಲಿಲ್ಲ ಅಂದ್ರೆ ಮೂರನೇದಾಗ ಮಾಡ್ಕೊಡ್ರಿ, ನಾವು ಮೂರು ಮಂದಿ ಅಡ್ಜಸ್ಟ್ಮೆಂಟ್ ಆಗಿ
ಯವ್ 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 ನಾವ ಅಲ್ಲಿ
ಇರ್ಲಿ ಬಿಡವಿ, ದುಡುಕ್ ಚಲೋ ಆಕತ್ ನಿಂದು.
ಆಗ ಅಲ್ಲ.
ನೋಡು, ಎಟ್ಟಾಗ್ಲಿ ನಮ್ಮ ಚೆನ್ನಪ್ಪ ಭಾಳ ಒಳ್ಳೆ ಅದಾನ.
ಹೌದೌದು, ನನಗ ನನಗ ಮತ್ತೆ ಒಳ್ಳೆ ಅದಾನಂದ್ರೆ ಏನ್ರಿ? ನನಗೇನಾಗೈತಿ ಬಂಗಾರದಂತ.
ನಿಮ್ಗೇನು ಆಗಿಲ್ಲತ್ತ ಹೇಳಿ ನಾ, ನಿಮ್ಗೇನು ಆಗಿತ್ತ ನಿನ್ನ ಈಗ?
ಮತ್ ನನಗೇನು ಕಂಡು ಕಡಿಮೆ ಏನು?
ಹ್ಞೂ, ಕಂಟ ಕಡಿಮೆ ಅನು ಸೊಂಟ ಕಡಿಮೆ ಅವ.
ಏನ್ ಕಡಿಮೆ?
ಹಿಂದಿನ ತುಂಗಳು ಗುಡ್ಡ ಕಟ್ಟಿನ.
ಮತ್ ನನಗೇನ್ ಕಡಿಮೆ? ಯಾವ ಚಲೋದಾನ ಅಂತೇಳಿ ಅವಂಗ ಮಾಡಿಕೊಟ್ಟ ನನ್ನ ಏನು ಬಿಸಿಲ ನಿಂದ್ರಿಸ್ಬೇಕು ಮಾಡಿಡ್ರಿ.
ಹಾಂ,
ನನ್ಗೆ ಗೊತ್ತಾತ್ ತೋರಿ. ಈಗೇನು ಅವಂಗ ಮಾಡಿಕೊಡಾರ? ಆಯ್ತು ತೋರಿ. ಮತ್ತೆ ಇನ್ನಾರ ನಾರ ಯಾಕೆ ಜೀವನ ಮಾಡ್ಲಿ? ಈ ಭೂಮಿ ಮೇಲೆ ಬದುಕೋದಿಲ್ಲ ತೋರಿ. ನಾ 12 ಸುಮಾರು ಹೊಳಿಗೆ ಹೊಕ್ಕಣವ.
ಮತ್ತೆ ಎಲ್ಲಿ ಬದುಕ್ತಿ? ಒಳಗೆ ಹೋಗಿ.
ಅಲ್ಯಾರು ಯಾವ್ರ ಮುದುಕೆ ರೋಗ್ಯಾನ್ ಮಾಡ್ತಿರ್ತಾವ.
ಬ್ಯಾಡ, ಇಲ್ಲೇ ಬ್ಯಾಂಚಾಗ ಒಂದು ಮಠ ಕಟ್ಟಿಸ್ಕೊಡ್ತಾನೆ, ಅಲ್ಲೇ ಇರಾಕತ್ತ.
ಹಂಗ ಆಗತ್ ಬಿಡ್ರಿ. ಮತ್ತೆ ಏನೈತಿ ಯಾಕಂದ್ರ
ಹಾಂ ಹಾಂ, ಬೇಕಾದ್ರೆ ನಿನಗೂ ವಾಂಕಳ ಬಾಣ ಅಲ್ಲಿ ಐತಿ, ತೀರ್ಥನು ರಗಡೆ ಬರ್ತೈತಿ.
ಹೌದೌದು, ಆದ್ರ ಬಾಣ
ಹೌದು, ಅದ ಅದ ಪ್ರಸಾದ.
ಯಪ್ಪ ತೀರ್ಥ ನೋಡ್ರಿ.
ಶಿವ, ಏನು ನಿನ್ನ ಹವಾ, ಏನು ಬಾರಿ ಐತಪ್ಪ ಜಂಬಿಗೆ ಊರ ಅನ್ಕವ.
ಹ್ಮ್ ಹ್ಮ್
ಇಲ್ಲೇ ಕುಣಿಸಿದಲು ನನ್ನ ಮಾವ ಆತ ನೆನೆಸಬೇಕು ನೀ.
ಶಬ್ಬಾಷ್.
ಹಂಗ ಮಾಡ್ತೀನಿ ನಾನು ನೀನು.
ಏನ್ ಮಾತಾಡ? ಓ, ಏನ್ ಗಂಟು ಬಿದ್ದ ನೋಡ ಯಾರನ್ನಾರು ಚಪ್ಪಲಿ ಹೊಡ್ದು.
ಏ ಗಂಟು ಬಿದ ಪಿಜ್ಜಾ ಬರ್ಗರ್.
ಏ ಅಣ್ಣ, ನಾನು ಗಂಡ್ಮಂಗ ನೋಡ್ಬೇಕಾದ್ರೆ ಆಧಾರ್ ಕಾರ್ಡ್ ನೋಡು. ನೀ ನನ್ನ ಏನ್ ನಂತರ ತಿಳಿದೆ? ಏ ಬಸ ಹೇಳಂಗ ನನ್ನ ಒಂದು ನಾಲ್ಕೈದು ಅದಾವ ತಿಳಂಗ. ಇವ್ ನನಗೆ ಗಂಟು ಬಿದ್ದ ಒಟ್ಟು. ಏ ಇವ್ ಏನೋ ತಿಳ್ದಾನ ಮರ, ನನ್ನ ಸಾಕಾಗಿ ಹೋಯ್ತು. ಹೇಳಂಗ ಆಧಾರ್ ಕಾರ್ಡ್ರ ಕೊಡಂಗ, ನನ್ನೊಂದು ಊಟ ತೋರ್ಸು. ಹಾಂ ಸರ್, ನೀವಾರ ಹೇಳ್ರಿ. ಮನ್ ನಿಮ್ಗೆ ತೋರ್ಸಿನಿಲ್ರಿ.
ಏಯ್, ಅವ ಹೇಳುದು ಬೇಡ, ಅವ ತಿನ್ನುದು ಬೇಡ, ನಡಿ ಹೋಗುಣ ನೀನು.
ಏ ನೀ ಅಂಕುರ್ ಅದ್ರಾಗ ಇರ್ತಿ ಅದು ಬಿಡು.
ಏಯ್, ನೀ ನಡಿ, ನಂದ ಒಂದು ಮದುವೆ ಐತಿ, ನಿಂದ ಏನ್ ನಡಬರ್ಕ ನಡೆ.
ಯಾರು ಅವಂದ?
ಹೌದು, ನಮ್ಮಪ್ಪ ಅವಂಗ ಕೊಡ್ತೀನಿ ಅಂತ ಹೇಳ್ಯಾನ.
ಅವನ ಮದುವೆಯಾಗ ನಾನು ಪರದೇಶ ಮಾಡಿದೆ. ಅವನು ನಾನ ಸಾಕಿದ್ಗಿನಿ ಇವತ್ತು ನನ್ನ ಪರದೇಶಿ ಮಾಡಿ ಹೊಂಟಾನ. ಏನ್ ಮಾಡಕ್ ಬರಂಗಿಲ್ಲ ನೋಡು. ಆಯ್ತು, ಇಬ್ರು ಕೂಡಿ ಯಾದಿ ಮ್ಯಾಗ ಶಾದಿಯಾಗಿ ಎದಿ ಮೇಲೆ ಸೆದಿ ಒಕ್ಕೊಂಡು ಉರ್ರಿ ಹಚ್ಕೊಂಡು ಆರಾಮಿರ್ರಿ. ಇನ್ ಯಾವತ್ತು ನಿಮ್ ಸನಕ್ ಬರಂಗಿಲ್ಲ.
ಯಾದಿ ಮ್ಯಾಗ ಶಾದಿ ತುಡುಗಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಲೆ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಸುಖವಾಗಿರಿ.
Thank you ಅಣ್ಣ.
ಆದಷ್ಟು ಬೇಗ ಅಂತ ಅದನ್ನ ಮುದ್ದಿನ ಮಗ ಜನ್ಮ ಕೊಡ್ರಿ, ಅದನ್ನ ಕುನ್ಯಾ ತುರುಕ್ರಿ. ಹೇಳ.
ಇಟ್ಟು ದೌಡ ಕುಣ್ಯಾ ತುರುಕ್ಬ್ಯಾಡ ಯಪ್ಪ.
ಏನಾತು?
ಮೋಸ ಆತದ್ ನೋಡವಂಗ.
ಮೋಸ ಆಗೇ ಭಾಳ ದಿವಸ ಆತ್ ನಂದು. ನಿನಗೆ ಈಗ ತಿಳಿದತ್ತು, ನನಗಾದ್ರೆ ಭಾಳ ದಿವಸ ಆಗೈತಿ.
ಲವ್ವಾತ ಲಪಡಾತ
ಆಗ್ಲಾರ್ದ ಏನಾಕತಿ?
ಪ್ರೀತಿಸಿ ದುಡುಗಿದ ಮದುವೆ ಆತ.
ಹೋದಾಕಿನ ಮತ್ತಾಕಿ
ಲವ್ವಾತ ಲಪಡಾತ ಮನ್ನಿಯಾಗಿ ಮದುವೆ ಆತ. ಕೈ ಮುಗಿತೀನಿ ಮದುವೆಗೆ ಬಾರ ಅಣತಿತ್ತ. ತಾಪಾತ ತ್ರಾಸಾತ ಹೆಂಗ ಮರಿವುದು ತಿಳಿದಾತ. ನಾವು ತಿರುಗಿದ ಜಾಗ ಖಾಲಿ ಆಗೋತ, ನಾವು ತಿರುಗಿದ ಜಾಗ ಖಾಲಿ ಆಗೋತ.
ಬಾಳ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಹೌದ.
ತಾನ ತನ್ನನ ತನ ತಾನ ತನ್ನನ ತನ ತಾನ ತನ್ನನ ತನ ತಾನ ತನ್ನನ ತನ ತಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ ಓ. ಬಾಳ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾ.
ನೋಡ್ ನೋಡಿ ಎಷ್ಟು ಜೀವ ಆದಾಳ ನಿನ್ನ ಮ್ಯಾಲ ನನ್ನ ಮಗಳ.
ಇದ ಬ್ಯಾಡ ಅನ್ನೋದು ನಾನು.
ನೋಡ್ ಚೆನ್ನಪ್ಪ, ನೋಡಿ ನಾಚ್ಕೋ ಆಟ
ಚಲೋದಾತ ಮದ್ವಿ ಮಾಡಿ ಕೊಡ್ಲ ಮತ್ ನೋಡ್ ಗೊತ್ತಾಗ ಚಲೋದಾತ.
ಕೊಡ್ತ ನಾನು.
ಅವ ಅಣ್ಣ ಹೋಗೋದೇನು.
ಹಿಂಗೆ ಮಾಡ್ತಾನ, ನಾ ಹಿಂಗೆ ಮಾಡೀನಿ, ಏನು ತಪ್ಪೈತೆ ಅದ್ರಾಗ? ನನ್ನ ದಿಲ್ ಹಿಂಗದಾವ.
ಅವನು ನೋದಾವ ಕರೆ ಅಟ್ಟೇನು ಪಕ್ಕ ಬಲ್ತಿಲ್ಲ.
ಏಯ್ ನೀ ಹೋಗ, ನೀ ಹೋಗ,
ನೋಡ್, ನೀ ಬಾಯಿ ಹಚ್ಚ ಏನಾರ ಬಲಿಬೋದು.
ನೀ ಹೋಗ, ನೀ ಒಳಗೆ ಹೊಯ್ಕೊಂತ ಹೋಗು.
ಎಲ್ಲಿಗೆ ಹೊಕ್ಕಿ ನಾನು, ಆದ್ರೆ ಇನ್ ಯಾವತ್ತು ನೀನು ಭೇಟಿಯಾಗಂಗಿಲ್ಲ.
ಹ್ಮ್, ಒಟ್ಟ ಆಗಬೇಡ.
ಚಂದಂಗಿರು, ಸುಖವಾಗಿರು.
ನಾವ ಬದಾಮಿಗೆ ಬಂದ್ ಬೆಟ್ಟಕ್ಕೆ ಹೋಗ್ ನೀ.
ಬದಾಮಿ ನೀನು ಬರ್ತಿ?
ಏಯ್ ನಿನಗೆ ಬೆಟ್ಟ ಹಾಕ್ ಬರ್ತೀನಿ ನಾ.
ಅಯ್ಯೋ ಬಾ ಹಂಗಾರ ಬದಾಮಿಗೆ.
ನಡಿ ನೀ.
ಅಲ್ಲೇ ಸಿಗು. ನಿನ್ನ ಮೇಲಿದ್ದ ನನಗೈತಿ, ನಿನಗೈತಿ, ನನಗೈತಿ, ನನಗೈತಿ. ಬ್ಯಾಡ ನಾವು ಈ ಪ್ರೀತಿ ಪ್ರೇಮ ಅಂತೇಳಿ ತಲೆ ಕೆಡ್ಸ್ಕೊಂಡು ಹುಚ್ಚಾಗಿ ಗಣೇಶನಂಗ ತಲೆ ಕೆರ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡ್ದು ಯಾರಿಗೆ ಬೇಕ್ರಿ ಜೀವನ?
ಹ್ಞೂ,
ಇವ್ ನಾವು ಇಲ್ಲಿಗೆ ತಿಳಿಕಿತ್ತಲ್ಲ. ಇವ್ ನಾವು ಎಷ್ಟಿದ್ರು ಇಷ್ಟೇ ನೋಡ್ಲಿ. ಹುಡುಗಿಯರ್ ಗಂಡಸರು ಏನಾರು ನಿಯತ್ತಾಗಿ ಪ್ರೀತಿ ಮಾಡಿದ್ರೆ ಹುಡುಗಿಯರ್ ಮೋಸ ಮಾಡ್ತಾರ, ಹುಡುಗರು ಏನಾರ ನಿಯತ್ತಾಗಿ ಪ್ರೀತಿ ಮಾಡಿದ್ರೆ ಹುಡುಗಿಯರ್ ಮೋಸ ಮಾಡ್ತಾರ. ಅದಕ್ಕೆ ನನಗೆ ತಿಳಿದು ಬಿಟ್ಟತಿ, ಈ ನಿಯತ್ತಿನ ಪ್ರೀತಿಗೆ ಬೆಲೆನೇ ಇಲ್ಲ. ಯಾಕೆ ಹೇಳು?
ಯಾಕ?
ಪ್ರೀತಿ ಯಾವತ್ತು ಒಂದಾಗಕ್ ಸಾಧ್ಯನೇ ಇಲ್ಲ. ನಿಜವಾದ ಪ್ರೀತಿ ಯಾವತ್ತು ಬ್ಯಾರೆನ ಮಾಡ್ತದದು. ಅಂತ ರಾಧಾಕೃಷ್ಣರು ಒಂದಾಗಿಲ್ಲ. ಇನ್ನು ನಾನು ನೀನು ಯಾವ ಲೆಕ್ಕ ಹೇಳ್ತಿ?
ಆದ್ರ ನಾನು ಎಲ್ಲವೂ ಮಾಡಿಲ್ಲಲ್ಲ.
ನಾನು ನೀನು ಯಾವ ಲೆಕ್ಕ?
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ ಬ್ಯಾರೆ ಧಾಮ ಮದಿವ್ಯಾದ ರಾಧೇನ. ಏನು ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ಧಾಮ ಮದಿವ್ಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಬಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೆನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೆನ ನಾನು ಕಳ್ಕೊಂಡು ಕುಂತೇನ.
ನೀ ಹೋಗುಲ್ ತಗೋ, ನನಗೆ ಗೊತ್ತಾಗೈತಿ ಇವತ್ತು. ಏ ಹಿಂದ್ ನೋಡ್ಬಿಡ್ರೆ
ಹಿಂದೆ ಯಾಕೆ ನೋಡಿ ನೋಡುದಿತ್ತಂದ್ರ ಮುಂದೆ ನೋಡೋಣ. ಹಿಂದೆ ಉಪಯೋಗ ಆಯ್ತತ್ ನೋಡ್ಲ. ಉಪಯೋಗ ಆಗೋ ಜಾಗ ನೋಡಿದ್ರ ಉಪಯೋಗ ಆದಿತ್ತು.
ಯಪ್ಪ, ನಾವು ಅಲ್ಲಿ ಸಾಯ್ತೈತಿ ಅಪ್ಪ, ನನಗೆ ಹೋದ ತಂದೆಯಾಗ ಚೀರಾಡ.
ಹಿಂದೆ ನೋಡಕ್ ನನ್ನ ನಟ್ಟ ಬರ್ಗಟ್ಟ ತಿಳ್ಕೊಂಡ ಮಾಸ್ತರ ನಿನಗೆ ಹೇಳ್ತೀನಿ, ಯಾವತ್ತಿದ್ರು ನಾನು ನಿನ್ನ ಹಿಂದೆ ನೋಡ್ತೀನಿ, ಆಕಿನ ಮುಂದೆ ನೋಡ್ತೀನಿ.
ಅಂದ್ರ ಹೊಳ್ಳಿ ತಿರುಗಿ ನೋಡ್ಬೇಡ ಅಂತ ಹೇಳ ನನ್ನ ಮಗಳು. ಯಪ್ಪ ಮತ್ ಬೆಟ್ಟು.
ಕುಡಿ, ವಿಟಮಿನ್ ಸಿ ಐತೆ ಅದ್ರಾಗ.
ಏ ಹೇ ನಕ್ಕು
ನಾಚ್ಕೋಬೇಡ. ಒಮ್ಮೆ ಕುಡಿದಂದ್ರ ಒಂದ್ ತಿಂಗಳು ಊಟನ ಬೇಕಾಗಿಲ್ಲ ನಿನಗ. ಮತ್ತ 16 ವರ್ಷದ ಇವತ್ತರುನ ಆದ್ರೂ ಆದೇನಿ.
ನೀ ಹೋಗು ಮಳ, ಹೋಗು ಇನ್ನ.
ಯಾರು ಅವ್ರ ಕಮಿಟಿಯರ್ ಮಾತಾಡೋಣಾಕ್ತಾರ, ನೀವು ಹೋಗನಾಗ್ತಿ.
ನಮ್ಮ ಮಾತ ಹೋಗ.
ನಿಮ್ಮ ಅದಾವ, ನಾ ಇಲ್ಲೇ ಕುಂದ್ರ.
ಯವ್ವ ಹೆಂಗಿದ್ರು ಗಾಡಿ ಗೂಟ ಬಡ್ದ ಕುಣಿಸಿದ ಕುಣಿಸೈತಿ.
ವಾ ಹಾ
ಸದ್ದ ಒಂದು ಹೂವಿನ ಮಾಲಿ ತೊಗೊಂಬರ್ತಾನ, ಕುಣಿಸಿಬಿಡ.
ಹಾ ಹೋಗ್ ನಡಿ, ತಗೊಂಡ್ ಬಾ, ಇಲ್ಲೇ ನಿಂದಿರ್ತಾನ ಹೋಗ್.
ತಗೊಂಡ್ ಬರ್ಲೆ ನೋಡ್ ಮತ್ತೆ.
ಹಾ ಹೋಗ. ಏಯ್ ನೀ ನನ್ನ ಮದುವೆ ಆಕಿ. ಏ ಯಾರ್ಯಾಕ ಕುಂಡ್ರ ನೀ ಹೇಳಂಗಿಲ್ಲ ನಮ್ಮ ಅಬ್ಬರು ಮುಟ ಸುಮ್ ಕುಂದ್ರ. ಏಯ್ ಈಗ ಕುಂಡ್ರೆ ನೀಚಿ ಕುಡಿ ಬರ.
ಕರೆದಾಗ ಬರುತ್ತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನನಗ ಇಲ್ಲ, ನಿನ್ನಷ್ಟು ಧೈರ್ಯ ಯಾರಿಗೆ ಇಲ್ಲ. ಅಲ್ಲಿ two do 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 music ಬರ್ಬೇಕಲ್ಲಿ.
ನೀನ ಅಂದೆಲ್ಲ ಮತ್ತೇನು ಬರ್ತೈತಿ ನಡಿ. ಯವ್ವ ಒಳೆ ಒಳೆ ಗಂಟು ಬಿದ್ದ ತಗೋ ಇವ್ ನಮಗ್.
ಹೂವಿನ ಮಾಲಿ ತೊಗೊಂಬಂದ ಮದ್ವೆ ಮಾಡಾಕ.
ನೀ ಮೂರ್ ತಂದಿ ಏನ ಮಾಲಿ?
ನೋಡು ಮಗಳ ಹೆಂಗ ಜೋಡಿ ಅದು ಹೂವಿನ ಮಾಲೆ ನಾನು.
ಹೌದು ಕರೆನ ಕರೆನ.
ಆಹಾ ಹೆಂಗ್
ಯಾಕೆ ಒಮ್ಮರ ಸಿಟ್ಟೈತೇನೆ ಹೆಂಗ ತಾತ?
ಹೆಂಗೈತಿ ನೋಡಿ ಅವು ನಿಮ್ಮ ಅಪ್ಪನ ಗತ್ತ.
ಏ ಬಾರಿಪ್ಪ ಬೆಂಕಿ ಅಪ್ಪ ನೀನು. ಏ ತಗರ ನಿನ್ನ ಹೆಡಕ್ ಹಿಡ್ದು ನೆಲಕ್ ಬಡ್ದನ ಹಾಗ. ಬರೇ ಇದ್ರದ್ದು ಮೂರಾ ಬಡ್ಡಿನ ತಗದ್ ನೋಡು, ಬರೀ ಒಂದಿನಾರ ಸುದ್ದ.
ಅದೊಂದಿಟ್ಟು ಏನಾರ ಪಾಡೈತಿ, ಅದಕ್ಕೆ ತೀರ ಹದಿಗಟ್ಟೈತಿ. ಏ ಹೇ
ಬಿಡೇ ಬಿಡು.
ಆ ನೀ ಕೊಡ್ಸಿ ಅನ್ನ ಉಟ್ಕೊಂಡ್ ಬರಾಕ ಹಾಗ.
ಇಬ್ರು ಚೆನ್ನಪ್ಪ,
ಗಪ್ ಕಾಲಿಗೆ ಬಿದ್ದಿಲ್ಲ ಇವನು.
ಸುಖವಾಗಿ ಬಾಡ್ರಿ.
ಇಬ್ರು ಚೆನ್ನಪ್ಪ.
ಹೇಳಪ್ಪ ಹೇಳ.
ಏನಾತಕ ಆ ಕಡೆ ಈ ಕಡೆ ಆ ಊರ ಈ ಊರ ಎಲ್ಲ ತಿರ್ಗಾಡ್ತಿದ್ದಪ್ಪ.
ಕಾಕಾರ
ಈಗ ನನ್ನ ಮಗಳು ಕೊಟ್ಟ ಗಂಟು ಹಾಕಿನಿ.
ಆಯ್ತು.
ಇಬ್ರು 100 ವರ್ಷ 100 ವರ್ಷ ಇಬ್ರು ಸುಖವಾಗಿ ಕಾಮಗ ದುಡ್ಕೋತ ಮಾಡ್ಕೋತ ಕಾಮಗ ಉಣ್ರಿಪ್ಪ.
ಏ ಇರ್ತಾರ್ರಿ ಅವ್ರು, ಯಾಕಂದ್ರ ಅವ್ರ ಬೆಂಬಲಿಗೆ ನಾ ಅದನ್ರಿ.
ಬಸಪ್ಪಣ್ಣ ಬಸಪ್ಪಣ್ಣ
ನಮ್ಮ ತಮ್ಮಗೆ ಯಾವ್ದೋ ತ್ರಾಸ ಕೊಡಂಗಿಲ್ಲ. ಅವಂಗ ಸ್ವಲ್ಪ ಈ ಅಡ್ಕೆ ನರ ಹಿಡಿತಂದ್ರ ನಾ ಬಲ್ಕಿ ನರ ಆಗಿರ್ತೇನ್ರಿ ಅವಂಗ.
ಈಗ ಬತ್ತಾನಿಂದ
ಅವ್
ಬಸಪ್ಪಣ್ಣ ಬಸಪ್ಪಣ್ಣ, ನಮ್ ಜೋಡಿ ಹೆಂಗೈತಿ?
ಸೇಮ್ ಹಂಗಾಗಿರ್ ನೋಡಿ ಇವನು.
ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ. ಬಿಟ್ಟ ಹೋಗುವಾಗ ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ, ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ. ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರತಿ, ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರತಿ. ನನ್ನ ಪ್ರೀತ್ಯಾಗ
ಇದೇನು ಇದು ಪ್ರೀತನ? ಮತ್ ಇದೇನು
ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ, ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ. ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ. ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ, ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ.
ದೋಸ್ತ?
ಹಾ ಹೇಳಣ್ಣ.
ಅಣ್ಣ ಹೇಳ.
ನಾನ ಮದುವೆ ಆಗಿನ ಅಂತೇಳಿ ಉತ್ತಾರ ನಿನ್ನ ಹೆಸರಲ್ಲಿ ಮಾಡ್ಕೋಬೇಡ. ನಂದು ಸ್ವಲ್ಪ ಬೋಜ ಕುಂದ್ರಸದ್ರ ಮ್ಯಾಗ
ಪೂಜಾ ಕುಣ್ಸದ ನಿಂದು
ಯಾಟ ಯಾಕೆ ಹೋಗಲ್ಲಕ್ಕ ನಾನು ಪ್ರೀತಿ ಮಾಡೋದು ಅಂದ. ಅವಾಗ ಅವಾಗ ಕನಸ್ನ್ಯಾಗ ಮನಸ್ನ್ಯಾಗ ಬರ್ತಿರ್ತಾಳಕಿ. ಹಂಗೇನಾರ ನೆಂಪಾದಾಗ ನಿಮ್ಮ ಮನೆ ಬಾಗ್ಲ ಬಂದು ಬಡಿತೀನಿ. ನೀ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಬಾಗ್ಲ ತೆಗೆದು ಆಕಿನ ಕಳಿಸ್ಕೊಡು.
ನೀನ್ ಎದ್ರಲ್ಲೇ ಬಿಡ್ತೀಯ?
ಯಾಕಂದ್ರ ನಾ ಮಾಡ್ತೀನಿ.
ಏನು?
ಹೊಟ್ಲೆ ಅದಿನ ಸೀರೆ ಕುಬಸ.
ಯವ್ವ ಯವ್ವ ಒಂದಿಟ ಒಂದು ಫೋಟೋ ಐತಾರ ಕೊಡು, ಅದನ್ನ ಜೆರಾಕ್ಸ್ ಹೊಡ್ಸ್ಕೊಂಡ್ ಬರ್ತಾನ, ತೊಗೊಂಡು ಎದೆ ಮೇಲೆ ಇಟ್ಕೊರಿ.
ಕುಬಸ ಬಲ ಅಣ್ಣ.
ರಾತ್ರಿ ಕನಸ್ನ್ಯಾಗ ನೆನಪಾಕತ್ಲ, ಅವಾಗ ಇಟ್ಟಿಟ್ಟ
ಯಪ್ಪ
ಇಟ್ಟಿಟ್ಟ ತೆಗೆದು ನೋಡಿ ನೋಡ್ಯಾರಿ, ತೆಗೆದು ನೋಡಿ ನೋಡ್ರಿ ಅಲ್ಲೇರಿ ಮನುಷ್ಯನಾಗ್ರಿ ಶಾಂತ ಮಾಡ್ಕೊಲಿ ಅವ.
ಏ ಫೋಟೋ ತಗೊಂಡ್ ಏನ್ ಶಾಂತ ಮಾಡ್ಕೋತಾರ್ರಿ?
ಮತ್ ನೀ ಹೇಳಿದಿಪ್ಪ
ಅಟ್ಟು ಮೀರಿ ನಿಮಗೆ ಇಸು ಕೊಡ್ಬೇಕು ಅನ್ನೋದಿತ್ತಂದ್ರೆ ಆಕಿದೊಂದು ಹಳಿ ಪರ್ಕರ್ ಕೊಡಿಸ್ರಿ.
ಅದನ್ನೇನು ಲಂಗ ಮಾಡಿ ಹಾಕೋತೇನ?
ಇಲ್ಲ ತಲೆಮಿಂಗೆ ಕವರ್ ಮಾಡ್ತೀನಿ.
ಹಾಂ, ನಿನ್ ತಲೆ ಕುಲಾಯಿ ಮಾಡ್ಕೋತೇವ.
ನೆಂಪಾದಾಗ ತಲೆ ಇಲ್ಲ, ತಲೆ ಮ್ಯಾಗ ಕವರ್ ಮಾಡಿ ತಲೆ ಬುಡಕ್ ಇಟ್ಕೋತೀನಿ. ಯಾಕೆ ನೆನಪಾದಾಗ ಅಲ್ಲೇ ಸುಳು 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 ನಿದ್ದೆ ಹತ್ತತ್ ನನಗೆ. ತಂಪು ಬೇಕ್ರಿ ನನಗೆ, ತಂಪು ಬೇಕು.
ಇವ ಹಿಂಗ ಒಟ ಒಟ ಹಸ್ತಾನ, ಅವ್ನು ಹುಚ್ಚಾಸ್ಪತ್ರೆಯಿಂದ ಬಂದಾನ. ನಾವು ಊಟಿಗೆ ಹೋಗೋ ನಡಿ.
ಊಟಿಗೆ ಹೋಗ್ಬೇಡ್ರಿ, ನಿಮ್ಮ ಅವ್ನ ಗೋಟಿಯಾಗೆ ಹೋಗ್ರಿ. ನಿಮ್ಮ ಅವ್ರನ್ನ ಊಟಿಗೆ ಹೋಗ್ತಾರಂತ ಊಟಿ ಲೇ.
ಅಯ್ಯ, ಹನಿಮೂನ್ ಹೊಂಟಿವಿ ನಾವು.
ನಮ್ಮ ಹೊಟ್ಟೆ ಉರ್ಸಕ್ ಹನುಮನ್ಕ್ ಹೋಕ್ಕಿರ ನಿಮ್ಮವ್ರ ಫಸ್ಟ್ ನೈಟ್ ದಿವಸ.
ಹೇಳಾಕೊಂಡ್ ಏನ?
ಅಣ್ಣ ಅಣ್ಣ, ಹೋಗೋಣ ಅಲ್ಲಿ ಮೇಲೆ ಹೋಗ್ರಿ. ಮದುವೆ ಆಗೈತಿ, ಎಲ್ಲ ಆಗೈತಿ, ಇಲ್ಲಿ ಅಣ್ಣ ಮಾಡೋದು.
ಹೋರ್ರಪ್ಪ ಯಪ್ಪ, ನೀ ಚಲೋ ಮನುಷ್ಯ, ನಿನಗೇನು ಆಗಬಾರ್ದು.
ಹೋಗುನಲ್ಲ, ಹೊಯ್ಕಿವ ಮತ್ತೆ ಯಾಕೆ ಜೋಡ.
ಆಕಿಗೆ ಇನ್ನೇನ್ ನಿನ್ನ ಫುಲ್ ಮೂಡ್ ಬಂದಾಗ ಆಕಿ ಪೀಡ್ಸ್ ಬರ್ಬೇಕು, ಹಿಂಗ್ ಹಿಂಗ್ ಮಾಡ್ಬೇಕು ಆಕಿ, ಹಂಗ ಆಗ್ಬೇಕು ಅವನು ನೋಡಿ.
ಸರಿ.
ಅವ್ರಿಗೆ ಪೀಡ್ಸರ ಬರುವ ಆತಕ್ಕ.